ಆರಬ್ಬ ಸಾಲಿಕ್.
ಧನ್ಯವಾದಗಳು. ಅದೇ ರೀತಿ ದ್ವಿತೀಯ ಬಹುಮಾನ ಹದಿನೈದು ಸಾವಿರ.
ಅವು ಎಲ್ಲ ಕಾಂಡನೆ ಅಪ್ಲೋಡ್ ಎಡಿಟ್ ಆವಡ್ಚ ನಿದ್ರೆ ಅರ್ಪು ನಂಗೆ ಬತ್ತಂಡ ತೂಯರ್ಡ ಬರು ಏಜಿನ ತೂಯಿಜಿನ ಚಾರ್ಪುನು.
ನಮ್ಮೊಂದಿಗೆ ಬೆಳಿಗ್ಗೆಯಿಂದ ಇಲ್ಲಿಯವರೆಗೂ ಸಹಕರಿಸಿ ಬಹಳಷ್ಟು ವಿಶಿಷ್ಟ ವಿಶೇಷ ಶೈಲಿಯಲ್ಲಿ ಸೇರಿದಂತಹ ಜನಮನವನ್ನು ರಂಜನೆಗೊಳಿಸಿದಂತಹ ಖ್ಯಾತ ವೀಕ್ಷಕ ವಿವರಣೆಗಾರ, ದಕ್ಷಿಣ ಕನ್ನಡ ಮಾತ್ರವಲ್ಲದೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ತನ್ನ ವಿಶಿಷ್ಟ ಶೈಲಿಯಲ್ಲಿ ವೀಕ್ಷಕ ವಿವರಣೆ ನೀಡಿ ಮನರಂಜನೆಗೊಳಿಸಿದಂತಹ ಶ್ರೀಯುತ ಅಜಯ್ ಅತ್ತಾಜೆ ಅವರಿಗೆ ಫ್ರೆಂಡ್ಸ್ ಕ್ಲಬ್ Kadaba ಇದರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ತಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು ಶ್ರೀಯುತ ಅಜಿತ್ ಅತ್ತಾಜೆ ಅವರಿಗೆ.
ಏ ಇಪ್ಪಡು ಮಲ್ಲ ರಡ್ಡು ಬುದಾರ ಅನ್ನಕ್ಕೆ.
ಶ್ರೀ ವಿಜಯ್ ಅತ್ತಾಜೆ. ಅದೇ ರೀತಿ ಕಾಂಗ್ರೆಸ್.
ಓ ಅನ್ನಿ ಪಾಪ ಸೈಲೆಂಟ್ ಆಯಾರ ಮಾರೇರು. ಶ್ಯಾ
ಅದೇ ರೀತಿ ಫಲಕ ಕೊಡುಗೆಯನ್ನು ಶ್ರೀಯುತ ಶಾಕೀರ್ ಪಿಲ್ಯ ಗ್ರಾಮ ಪಂಚಾಯತ್ ಸಹಕರಿಸ್ತಾ ಇದ್ದಾರೆ.
ಅರೆ ಸೈಲೆಂಟ್ ಅದು
ಧನ್ಯವಾದಗಳು. ಅದೇ ರೀತಿ ದ್ವಿತೀಯ ಬಹುಮಾನ ಹದಿನೈದು ಸಾವಿರ ರುಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ ಶ್ರೀಯುತ Radhakrishna H Eladika, the power plus ಮಾಲಕರು Kadaba.
ಇದ ದೇವರ ಬತ್ತ.
ಹಾಗೂ ಫಲಕ ಕೊಡುಗೆಯನ್ನು ನೀಡಿದ್ದಾರೆ ಏಳು ಸಾವಿರ ರುಗಳನ್ನು ನೀಡಿ ಗೌರವಿಸಿದ್ದಾರೆ ಶ್ರೀ ಸಿರಾಜ್ ಪುತ್ತೂರು ಉದ್ಯಮಿಗಳು ಕೆಎಸ್ಎ. ಹಾಗೂ ಫಲಕ ಕೊಡುಗೆ ಶ್ರೀಯುತ ಚತುರ್ಥ ಏಳು ಸಾವಿರ ನಗದು ಕೊಟ್ಟು ನಮ್ಮೊಂದಿಗೆ ಸಹಕರಿಸಿದ್ದಾರೆ ಶ್ರೀ ಸುನೀತ್ ರಾಜ್ ಶೆಟ್ಟಿ. ಹಾಗೂ ಫಲಕ ಕೊಡುಗೆ ಶ್ರೀಯುತ ಅಭಿಲಾಷ್ ಪಿಕೆ. ಎಲ್ಲ ದಾನಿಗಳಿಗೂ ಫ್ರೆಂಡ್ಸ್ ಕ್ಲಬ್ Kadaba ಇದರ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ಅದೇ ರೀತಿ ಇನ್ನು ಮುಂದೆಯೂ ತಮ್ಮ ಸಹಕಾರವನ್ನು ಮುಂದೆ ನೀಡುತ್ತಾ ನಮ್ಮೊಂದಿಗೆ ಉತ್ತಮ ದಾಳಿಗಾರ ಓಟಗಾರ ಕೊಡುಗೆಯನ್ನು ನೀಡಿ ಗೌರವಿಸಿದ್ದಾರೆ ಹಣ ಹೋಲ್ಸೇಲ್ ಡೀಲರ್ ಆಗಿರುವಂತಹ ಶ್ರೀಯುತ ಶರೀಫ್ ಮರ್ದಾಳ, ನಿಮಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದ್ದೇವೆ.
ಮೊದಲ ಅವಧಿಯಲ್ಲಿ ಸ್ಪರ್ಧೆ ಮುಂದುವರಿತಾ ಅಂಕಣದಲ್ಲಿ ಪ್ರತಿದಾಳಿಗಳನ್ನ ಸಂಘಟಿಸಿಕೊಳ್ಳಬೇಕಾದ ಅನಿವಾರ್ಯತೆಗಳ ಮೂಲಕ ಹೋರಾಟದ ಅವಧಿ. ಅದ್ಭುತವಾದ ಡಿಫೆನ್ಸ್ ಬಲ ಬರುತ್ತಾರೆ ಆಟಗಾರರುಗಳ ನಿರೀಕ್ಷೆ. ಮಡಿದಾಳಿ ಮುಂದುವರಿತಾರೆ. ಪರಿಣಾಮಕಾರಿ ಹೆಜ್ಜೆಯ ಯಶಸ್ವಿ ಡಿಫೆನ್ಸ್ನ ಬಲದ ಮೂಲಕ.
ಪ್ರತಿದಾಳಿಯ ಹೋರಾಟಗಳಲ್ಲಿ ಪಂದ್ಯ ಫೈನಲ್ ಕದನ. ಇಪ್ಪತ್ತು ಸಾವಿರಗಳ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ತಂಡ ಯಾವುದು ಅನ್ನುವ ರೋಚಕತೆಗಳಿಗೆ ಸಿಗುವ ಉತ್ತರವಾಗಿದೆ. ಚಾಂಪಿಯನ್ ಪಟ್ಟ ಯಾರಿಗೆ? ಪ್ರತಿಯೊಂದು ಹಂತಗಳಲ್ಲಿಯೂ ಕೂಡ ಅದ್ಭುತವಾದ ದಾಳಿಯ ಮೂಲಕ ಕಂಗೊಳಿದ ಆಟಗಾರರು. ಸಿಂಗಲ್ ಪಾಯಿಂಟ್. ಐನೂರು ರೂಪಾಯಿ ಖಾತೆಯಲ್ಲಿ ವರ್ಗ ಆಗಿದೆ ಕಿಶನನಿಗೆ. ಹಾ, ಬೋನಸ್ ಇಲ್ವಾ? ಯಶವಂತ ದಾಳಿಯಲ್ಲಿ ಮೊದಲ ಅವಧಿಯಲ್ಲಿರುವಂತಹ ಪಂದ್ಯವನ್ನೇ ಕಾಣ್ತಾ ಇದ್ದೇವೆ. ಪ್ರತಿಯೊಂದು ರೋಚಕ ಅನುಭವಗಳನ್ನ ಕಣ್ತುಂಬಿಕೊಳ್ಳಬಲ್ಲ ಆಟಗಾರಗಳ ಮೂಲಕ ಅದ್ಭುತವಾದ ಎಸ್ಕೇಪ್ ಸ್ಕಿಲ್. ಯಶಸ್ವಿಯಾಗಿರುವ ಅಂಕದ ಗಳಿಕೆಗಳ ಜೊತೆಗೆ ಒಳಾಂಗಣದಲ್ಲಿರುವಂತಹ ಆಟಗಾರ ಯಶವಂತ. ಮೊದಲ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. ಬೆಳಗಿನ ಜಾವ ಐದು ಗಂಟೆಯ ಸಮಯವಾಗುತ್ತಾ ಇದೆ. ಸರಿಸುಮಾರು ನಿನ್ನೆಯ ಮಧ್ಯಾಹ್ನ ಎರಡು ಗಂಟೆಯ ವೇಳೆಗೆ ಆರಂಭಗೊಂಡಂತಹ ಪಂದ್ಯ ಮುಂದುವರಿತಾದ ಅಂಕಣದಲ್ಲಿ ಕಿಶನ್ ದಾಳಿಯ ಮೂಲಕ ಒಳಾಂಗಣದಲ್ಲಿ ಗುರುತಿಸಿಕೊಂಡಿರುವಂತಹ ಆಟಗಾರ. ಎಸ್ ಅಗೈನ್ ಮತ್ತೆ ಅಂಕದ ಗಳಿಕೆಯೊಂದಿಗೆ ಒಂದೊಂದೇ ದಾಳಿಗಳ ಒಂದೊಂದು ಅಂಕಗಳಿಗೂ ಕೂಡ ಐನೂರು ರೂಪಾಯಿಯ ಬಹುಮಾನ. ಖಾತೆಯಲ್ಲಿ ಎರಡೂವರೆ ಸಾವಿರ ಡಿಂಗ್ ಡಾಂಗ್ ರಫೀಕ್ ಅವರ ಖಾತೆಯಿಂದ ವರ್ಗವಾಗಬೇಕಿದೆ ಕಿಶನ್ನಿಗೆ. ಆ ಸಮಾನವಾದ ಹೋರಾಟಗಳ ಅವಧಿ. ಪ್ರಬಲವಾದ ಡಿಫೆನ್ಸ್ ಬಲವನ್ನು ಹೊಂದಿರತಕ್ಕಂಥ ಆಟಗಾರರು ಪ್ರತಿ ಹೋರಾಟದ ಚಿತ್ರಣವನ್ನ ಮುಂದುವರಿಸಿಕೊಳ್ಳಬಲ್ಲ ಸಾಹಸ ಯಶವಂತ. ದಾಳಿಯಲ್ಲಿ ಲೆಫ್ಟ್ ಕಾರ್ನರ್ ಆನಂದ್ ಮೇಲಿರುವ ಪ್ರಯತ್ನ.
ದೀಕ್ಷಿತ್ ಮಾಡಿದ ಯತ್ನಕ್ಕೆ ಸೆಬೋಡು ಬರಲಿಲ್ಲ. ಪಂದ್ಯದಲ್ಲಿ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಯೋಚಿತ ಆಟ. ಮತ್ತೆ ಕಿಶನ್ ದಾಳಿಯಲ್ಲಿ ಪ್ರತಿಯೊಂದು ಅಂಕವನ್ನು ಕೂಡ ಗಳಿಸಿಕೊಳ್ಳಲೇಬೇಕಾದಂತ ಒತ್ತಡ ಜೊತೆಗೆ ಅನುಭವವನ್ನು ಗಳಿಸಿಕೊಳ್ಳುವ ಶ್ರದ್ಧೆಯ kabaddi ಯಲ್ಲಿ ಕಿಶನ್ ದ್ರಾವಿಡ್. ದುರ್ಗಾಂಬ ಅಲಂಕಾರ ತಂಡದ ಶಾಲೆಯ ವಿದ್ಯಾರ್ಥಿಯಾಗಿ ಸಮಾನವಾದ ನಿರೀಕ್ಷೆಯ ಆಟದ ಮೂಲಕ ರಂಗು ತುಂಬಿಸಬಲ್ಲಂತಹ ಪ್ರತಿಭೆಗಳು. ಅವಧಿ ಮುಕ್ತಾಯವನ್ನ ಕಂಡಿದೆ.
ಒಂಬತ್ತು ಆರು.
ಕಿಶನ್ ದಾಳಿಯಲ್ಲಿ ಪ್ರತಿಯೊಂದು ದಾಳಿಗಳಿಗೂ ಐನೂರು ರೂಪಾಯಿಯ ಬಹುಮಾನ ಖಾತೆಗೆ ವರ್ಗವಾಗಲಿದೆ. ಮೆತ್ತ ಮೆಲ್ಲ ಮೆಲ್ಲ
ಹೆಂಗೊತ್ತು ಜೀರ್ ಪಂಡ್ರ ಅಂತಾರೆ ಅವಂತೆ.
ಸ್ಪರ್ಧೆಯ ನಿರೀಕ್ಷೆ ಮುಂದುವರಿದ ಅಂಕಣದಲ್ಲಿ ಮುನ್ನಡೆಯನ್ನು ಬಳಸಿಕೊಂಡಿರುವಂತಹ ಆಟಗಾರರು ಪರಿಣಾಮಕಾರಿ ಹೆಜ್ಜೆಗಳ ಮೂಲಕ ಯಶವಂತ ದಾಳಿಯಲ್ಲಿ ಅದ್ಭುತವಾದ ಆಟವನ್ನು ಗುರುತಿಸಿಕೊಂಡಂತಹ ಆಟಗಾರರು ಪರಿಣಾಮವಾಗಿ ಪಂದ್ಯದಲ್ಲಿ ಮತ್ತೆ ಕಿಶನ್ ಆಟದ ವೇಳೆಯಲ್ಲಿ ನಾವಿದ್ದೇವೆ. ಸರಾಗವಾಗಿ ಅಂಕಗಳನ್ನು ಗಳಿಸಿಕೊಳ್ಳುವಂತ ವಿಶ್ವಾಸದ ಹೆಜ್ಜೆಯಲ್ಲಿರುವ ಪ್ರತಿಭೆಗಳನ್ನು ಕಾಣಬಹುದಾಗಿದೆ. ಒಂಬತ್ತು ಏಳು, ಎರಡು ಅಂಕಗಳ ಅಂತರ. ನಿರೀಕ್ಷಿತವಾದ ಆಟ ಎರಡೂ ತಂಡಗಳಲ್ಲಿ. ಪಂದ್ಯಕ್ಕೆ ಗೆಲುವಿನ ಲಯವನ್ನ ದೊರಕಿಸಿಕೊಡಬಲ್ಲ ಆಟಗಾರರು ಯಾರು? ಸಂಘಟಿತವಾದ ಬಲದ ಮೂಲಕವಾಗಿ ಕಿಶನ ರೋಚಕತೆಯ ಹೋರಾಟ ಮುಂದುವರಿತಾರೆ ಅಂಕಣದಲ್ಲಿ. ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಧಾವಂತದಲ್ಲಿ ಮರಳುವ ಸೂಚನೆಗಳನ್ನು ಕೊಡಬಲ್ಲದೆ. ರಾವುತರ್ ಬ್ರದರ್ಸ್ ವಿರುದ್ಧವಾಗಿ ಗೋಲ್ಡನ್ ಹಾಕ್ ಪ್ರಸ್ತುತ ಒಳಾಂಗಣದಲ್ಲಿರುವ ಎರಡು ಪ್ರಬಲ ತಂಡಗಳಾಗಿದೆ. ಯಶವಂತನ ಮೇಲಿರುಗುವ ಪ್ರಯತ್ನದಲ್ಲಿರುವಂತಹ ಆಟಗಾರರು. ಕೊನೆಯ ನಾಲ್ಕು ನಿಮಿಷಗಳ ಅವಧಿಯಲ್ಲಿ ಫೈನಲ್ ಕದನ.
ಮಾಡು ಇಲ್ಲವೇ ಮಡಿಯಲ್ಲಿ ಕಿಶನ ದಾಳಿಯಲ್ಲಿ ಹತ್ತು ಏಳರಲ್ಲಿ ಸ್ಪರ್ಧೆ. ಮೂರು ಅಂಕಗಳ ಅಂತರವಿದೆ. ಸ್ಪಷ್ಟವಾದ ಪಾದ ಚಲನೆ. ಅಂಕಗಳ ಆಧಾರದಲ್ಲಿ ಅಂತರ ಎರಡಕ್ಕಿಳಿದಿದೆ. ಪ್ರತಿದಾಳಿಗಳನ್ನು ಮಾಡಲೇಬೇಕಾದಂತ ನಿರೀಕ್ಷೆಯ ಆಟದ ವೇಳೆ ಒಳಾಂಗಣದಲ್ಲಿ ಸ್ಪರ್ಧೆ. ಪರಿಸ್ಥಿತಿ ಅದ್ಭುತವಾದ ಆರಂಭದಲ್ಲಿಯೇ ಆಪರೇಷನ್. ಮೂರು ಅಂಕಗಳ ಅಂತರದಲ್ಲಿ ನಿರೀಕ್ಷೆಯಂತೆಯೇ ಪಂದ್ಯದಲ್ಲಿ ಹೋರಾಟವನ್ನು ಉಳಿಸಿಕೊಳ್ಳುವ ಧಾವಂತದ ಹೆಜ್ಜೆಯ ಮೂಲಕ ಯಶವಂತ ಅದ್ಭುತವಾದ ಎಸ್ಕೇಪ್ ಸ್ಕಿಲ್ಗಳನ್ನು ಬಳಸಿಕೊಳ್ಳುವ ವೇಳೆಯಲ್ಲಿ ಹದಿಮೂರು ಒಂಬತ್ತರಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಸ್ಪಷ್ಟತೆಯ ಪಾದಚಲನೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕವಾಗಿ ಪಂದ್ಯ. ಕೊನೆಯ ಎರಡು ನಿಮಿಷ, ಲಾಸ್ಟ್ ಟೂ ಮಿನಿಟ್ಸ್. ಆರಪ್ಪ ಸಾಲಿಕ್ ಡಿಫೆನ್ಸ್ ನಲ್ಲಿ ಸಾಲಿಕ್ ಮೂಲಕ ಆಲೌಟಿನ ಪೂರ್ಣಾಂಕವನ್ನು ದಾಖಲಿಸಿಕೊಳ್ಳುತ್ತಾ ಅಂತರದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಮೂರ್ತಿ ದಾಳಿಯಲ್ಲಿ ಬೋನಸ್. ಪ್ರತಿರೋಚಕತೆಯ ಅವಧಿಯ ಆಟದ ವೇಳೆ ಸಮಯವನ್ನು ಪೂರ್ಣವಾಗಿ ಬಳಸಿಕೊಂಡಿರ್ತಕ್ಕಂಥ ಆಟಗಾರರು. ವಿಚಾರಗಳು ತಿಳಿದಾಗಿದೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ತಂಡ ಯಾವುದು ಅನ್ನುವ ನಿರ್ಧಾರ ಪ್ರಕಟಗೊಳ್ಳುವ ಹೊತ್ತಿಗೆ ಗ್ಯಾಲರಿ ಕಡೆಗಳಿಂದ ಮೆಲ್ಲ ಮೆಲ್ಲನೆ ಜನ ನಿರ್ಗಮಿಸಲಾರಂಭಿಸಿದ್ದಾರೆ. ದೃಢತೆಯಾಗಿದೆ. ಗೋಲ್ಡನ್ ಹಾಕ್ ಪ್ರಸ್ತುತ ಚಾಂಪಿಯನ್ ಪಟ್ಟಕ್ಕಾಗಿರುವ ಹೆಜ್ಜೆಯ.